ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ಸಿದ್ದಪ್ಪಾಜಿ ದೇವರ ಉತ್ಸವದಲ್ಲಿ ಒಬ್ಬರಿಗೆ ದೇವರು ಬಂತು. ಮನುಷ್ಯರ ಮೇಲೆ ದೇವರು ಬಂದಾಗ ಅವ್ರು ಹೇಗೆ ನಡ್ಕೊತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ನಾನು ಕೂಡ ತುಂಬ ಹತ್ತಿರದಿಂದ ನೋಡಿದ ಇವರನ್ನೇ. ನನಗೂ ಮನುಷ್ಯನ ಮೇಲೆ ದೇವ್ರು ಬರುತ್ತೆ ಅಂದರೆ ನಂಬೋದು ಸ್ವಲ್ಪ ಕಷ್ಟ. ಆದರೂ ಕೆಲವೊಂದು ಸಲ ಈ ರೀತಿ ದೃಶ್ಯಗಳನ್ನ ನೋಡಿದಾಗ ಒಂಚೂರು ಭಯ ಆಗುತ್ತಷ್ಟೆ. ದೇವರಿದ್ದಾರೆ ಅನ್ನೋದನ್ನು ನಾನು ನಂಬ್ತೀನಿ, ಇಲ್ಲ ಅಂತಲ್ಲ. ಯಾಕಂತ ಹೇಳಿದ್ರೆ ನಾನು ತುಂಬ ಸಲ ಕಷ್ಟ ಅಂತ ಹೇಳಿದಾಗ ಶಿವ ಯಾವ ರೂಪದಲ್ಲಿ ಬರ್ತಾರೋ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಆದರೆ ಆ ಕಷ್ಟ ನಿವಾರಣೆ ಆಗಿದೆ. ಅದರಿಂದ ನಾನು ದೇವ್ರನ್ನ ನಂಬ್ತೀನಿ. ಇವ್ರಿಗೆ ಬಂದಿರೋ ದೇವರು ಕಾಳಮ್ಮ ಅಂತೆ. ನಾನು ಹೇಳಿದೆ ಅಲ್ವಾ, ನನ್ನ ಫ್ರೆಂಡ್ ಅಪ್ಪನ ಮನೆ ದೇವರು ಕಾಳಮ್ಮ ಅಂತ. ಸೊ ಆ ದೇವರು ಬಂದಿದೆ. ನನ್ನನ್ನು ಕರೀಲಿಲ್ಲ ನೀವು ಅನ್ನೋ ಕಾರಣಕ್ಕೆ ಆ ದೇವರಿಗೆ ಕೋಪ ಬಂದಿದೆ. ಅವರೇನು ಮಾಡಿಸ್ಕೊತಿಲ್ಲ ಅವ್ರ ಕೈಯಲ್ಲಿ. ಸೊ ಕೊನೆಗೆ ಒಂದು ತುಂಬಿದ ಬಿಂದಿಗೆನಲ್ಲಿ ನೀರು ತಂದು ನನ್ನ ತಲೆ ಮೇಲೆ ಹೊರಿಸಿ ಅಂತ ಕೇಳಿಕೊಂಡ್ರು. ಅವ್ರು ಮಾತಾಡಿದ್ದೆಲ್ಲ ನಾನು ಹಾಕಿದ್ದೀನಿ. ಆಮೇಲೆ ಅದೇ ರೀತಿ ಮಾಡಿದ್ರು.
ಏನೋ ತಪ್ಪಾಯ್ತು, ಏನೋ ತಿಳ್ಕೊಬೇಕು, ನೀನೇ ಒಳ್ಳೆ ಮಾಡ್ಕೋಬೇಕು. ಹಿಂಗೆಲ್ಲ ಹಿಂಗ್ ಹೋಗಿ ಹೆಂಗಾಯ್ತು? ಏನೋ ಗೊತ್ತಾಗೋದು, ಏನ್ ತಪ್ಪಾಗದವ? ನೀವು ಅದೇನ್ ತಿಳ್ಕೊಬೇಕು?
ಈ ಊರಲ್ಲೆಲ್ಲ ಪೀಡೆ ಅಂತಾರೆ ಕಣ, ಎಲ್ಲ ಪೀಡೆ ಅಂತಾರೆ ನನ್ನ. ನನ್ನ ಪೀಡೆ ಅಂದ್ರೆ ಮನೆ ಯಾರು ಉದ್ಧಾರ ಆಗಲ್ಲ. ಇದೇ ಬರ್ದಿಟ್ಕೊಳ್ಳಿ, ನನ್ನ ಪೀಡೆ ಅಂತ ಮನೆಗೆ ಯಾರು ಉದ್ಧಾರ ಆಗಲ್ಲ, ಆಗಲ್ಲ, ಆಗಲ್ಲ. ನನ್ಗೆ ಅರ್ಬಿ ಒತ್ತೆ, ಅರ್ಬಿ ಒತ್ತೆ, ಅರ್ಬಿ ಒತ್ತೆ.
ಕೊಡ್ರವ, ಕೊಡ್ರ.
ಇಲ್ಲಿ ಎಲ್ಲವನ್ನೂ ಮುಂದೆ ನಿಂತ್ಕೊಂಡು ಮಾಡ್ತಿದ್ರಲ್ವ ಹಿರಿಕರು, ಅವ್ರಿಗೆ ತರಾಟೆಗೆ ತಗೊಂಡಿದ್ದಾರೆ. ನಿಮ್ಗಾದರೂ ಗೊತ್ತಾಗ್ಲಿಲ್ವಾ ನನ್ನ ಕರೆಯೋದಕ್ಕೆ ಅಂತ.
ನನ್ ಕರೆದ ಬಂದು ನನ್ನ ನನ್ ಕತೆ ಇಲ್ವಲ್ಲ ಅಲ್ಲಿ? ನಾನ್ ಬೇಡ ಯಾಕ್ ಕರೀಲ್ಲ? ಅಣ್ಣಯ್ಯ ಬಂದವನೇನೆ, ನಾನಿರ್ಬೇಕಿಲ್ಲಿ, ನಾನಿರ್ಬೇಕು.
ಎಲ್ಲಿದ್ದೆ ನೀನು? ನಾನು ಬಿಟ್ಟಿಲ್ಲ. ಇಕ್ಬೇಕು. ಇಕ್ಬೇಕು.
ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಮನುಷ್ಯನ ಮೇಲೆ ದೇವರು ಬಂದರೆ ಅದು ಹೇಗಿರುತ್ತೆ, ಅವ್ರು ಹೇಗೆ ವರ್ತಿಸ್ತಾರೆ ಅನ್ನೋದನ್ನು ನೋಡಬೇಕು ಅನ್ನೋದು ಆಸೆ ಇರುತ್ತೆ. ಅದರಿಂದ ಇದು ನಾನು ನೇರವಾಗಿ ನೋಡಿದೆ ಅಲ್ವಾ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ನಿಮಗೂ ಕೂಡ ಇಷ್ಟ ಆಯಿತು ಅಥವಾ ಒಂದು ಹೊಸ ಅನುಭವ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿಂದ ದೇವರ ಉತ್ಸವಕ್ಕೆ ಹೇಗೆ ಪೂಜೆ ನಡೀತಿತ್ತೋ ಹಾಗೆ ಇವ್ರಿಗೂ ಸಹ ಪೂಜೆ ಮಾಡಿಕೊಂಡು ಮನೆಯವರೆಗೂ ಕರ್ಕೊಂಡು ಹೋದರು. ಆರತಿ ಮಾಡ್ಕೊಂಡು ಮನೆ ಒಳಗಡೆ ಕರ್ಕೊಂಡು ಬಂದರು. ಅದಾದಮೇಲೆ ಅವರು ಒಂದು ವಸ್ತ್ರ ಕೇಳಿದ್ರು, ಅಂದರೆ ಒಂದು ಸೀರೆ ಕೇಳಿದ್ರು. ಸೊ ಅವ್ರಿಗೆ ಮನೇಲಿ ಒಂದು ಹೊಸ ಸೀರೆ ಇತ್ತು, ನನ್ನ ಫ್ರೆಂಡ್ ತೊಗೊಂಡಿದ್ಲು, ಅದನ್ನೇ ಕೊಟ್ಟರು. ನನ್ನ ಫ್ರೆಂಡು ಮತ್ತು ಅವ್ರ ಮನೆಯವ್ರಿಗಂತೂ ದೇವರು ಅಂದರೆ ತುಂಬಾ ಭಯ ಭಕ್ತಿ. ಅದಾದಮೇಲೆ ಕೊನೆಯಲ್ಲಿ ಮನೆ ಸೊಸೆಯನ್ನು ಕರೆದು ಮನೆ ಸೊಸೆಗೂ ಸಹ ನೀನು ಅಪ್ಪನ ಮನೇಲಿ ಹೇಗಿದ್ದೋ ಹಾಗೆ ಗಂಡನ ಮನೇಲೂ ಸಹ ನಿಮ್ಮ ಅಪ್ಪ ಅಮ್ಮನ ಹೇಗೆ ನೋಡ್ಕೋತಿದ್ದೋ ಹಾಗೆ ನೋಡ್ಕೋಬೇಕು, ಹಾಗಿದ್ರೆ ಮಾತ್ರ ನಾನು ಮನೆ ಒಳಗಡೆ ಬರ್ತೀನಿ ಅಂತ ಆ ದೇವರು ಹೇಳಿದ್ರು. ಅಂದರೆ ಆ ದೇವರು ಬಂದಿತ್ತಲ್ವ, ಅವ್ರು ಹೇಳಿದ್ರು. ಒಪ್ಕೊಂಡ್ಮೇಲೆ ಮನೆ ಒಳಗಡೆ ಬಂದರು. ದೇವ್ರ ಉತ್ಸವ ಕೂರಿಸಿದ ಕಡೆಯೇ, ಅಂದರೆ ದೇವ್ರ ಉತ್ಸವ ಇಟ್ಟರಲ್ವ, ಅಲ್ಲೇ ಪಕ್ಕನೇ ಹೋಗಿ ಇವರು ಸಹ ಕುತ್ಕೊಂಡ್ರು. ಕುತ್ಕೊಂಡ್ಮೇಲೆ ಬಳೆ, ಅರಿಶಿನ, ಕುಂಕುಮ, ಬ್ಲೌಸ್ ಪೀಸ್ ಎಲ್ಲ ತರಿಸ್ಕೊಟ್ರು. ರೂಮ್ ತುಂಬ ಚಿಕ್ಕದಾಗಿದ್ದರಿಂದ ನಾನು ರೂಮ್ ಒಳಗಡೆ ಹೋಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅಲ್ಲೇ ತುಂಬ ಜನ ಇದ್ದರು. ಇಲ್ಲಿವರೆಗೂ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಯಿತು, ಅದಕ್ಕೆ ನಾನು ಇಲ್ಲಿವರೆಗೂ ವಿಡಿಯೋ ಮಾಡಿಕೊಂಡೆ.
ನಿನ್ನ ಜಾಗ, ನಿನ್ನ ಅಹಂಕಾರ ಇಲ್ಲಿ ಬರ್ಬಾರ್ದು. ನಾನಿರೋವರೆಗೂ ಅದಕ್ಕೆ ಅವಕಾಶ ಇಲ್ಲ. ನೀನು ಆ ಹಣದಲ್ಲಿ ಹೇಗೆ ನಿನ್ನ ತಂದೆ ತಾಯಿನ ತಾಯಿ ಅಂತ ತಿಳಿಸಿ ಮಾಡ್ತಿದ್ಯೋ ಅದೇ ತರ ಈ ಅಜ್ಜನು ತಿಳಿಬೇಕು. ಒಂದು ಚೂರು ವ್ಯತ್ಯಾಸ ಆದಲ್ಲಿ ನಾನು ಯಾರು ಬರ್ಲಾ? ಬರ್ಲಾ?
ನೀವೆಲ್ಲರೂ ಕಾಯ್ತಿರುವಂತಹ ಬೀಗರ ಅವತರಣದ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ನಾನು ಡೈಲಿ ವ್ಲಾಗ್ಸ್ ಯಾವುದು ವಿಡಿಯೋ ಮಾಡ್ಕೊತಿಲ್ಲ, ಯಾಕಂದರೆ ಈ ಕಾರ್ಯಕ್ರಮಗಳೆಲ್ಲ ಮುಗ್ದು ಹೋಗಲಿ, ಆಮೇಲೆ ಬೇಕಾದರೆ ಮಾಡಿದ್ರಾಯಿತು ಅಂತ ಮಾಡ್ಕೊಂಡಿಲ್ಲ. ಇನ್ನು ಮುಂದೆ ಮಾಡ್ತೀನಿ.